ಹಾಂ ಹೇಳ್ರಿ. ಹಾಂ, ಏನು ಮಾಡಕತ್ತೀರಿ? ಹೌದ್ರಾ, ಆಯ್ತು ತಗೋರಿ.
ಗೌರಮ್ಮ, ನೀ ಮೊನ್ನೆ ಯಾರಿಗೆ ತಂಗಿ ಮಗಳನ್ನ ಅಣ್ಣನ ಮಗಳಿಗೆ ಹುಡುಗಿ ಬೇಕಂತ ಕೇಳಲ್ಲ ನೀನು?
ಸರಿ. ಹಾಂ, ನಮ್ಮ ತಮ್ಮ ತಂಗಿ ಮಗ್ಗ.
ಒಂದು ಹುಡುಗಿ ಇದೆ ಓಡು, ಏನು ಬೇಕನ?
ಇಲ್ಲ, ಆಗಲೇ ಅವಾಗ ಎಂಗೇಜ್ಮೆಂಟ್ ಆಗೈತೆ ನೋಡಿ, ಇಲ್ಲಿ ಹುಡುಗಿ ಐತಿ ತಡಿ ತೋರಿಸ್ತೀನಿ.
ಅಯ್ಯೋ ಆಯ್ತೇನ?
ಹಾಂ, ಈಗ
ಏ ಮತ್ತೆ ಹೇಳಾರ ಹೇಳಲ್ಲ ನೀನು.
ತೋರಿಸ್ತೀನಿ ತಡಿ.
ತೋರ್ಸ್ ನೋಡೋಣ. ಯಾವ ಊರು?
ಈಗ ಹಾಂ ತಡಿಯಪ್ಪ, ಅಲ್ಲೇ ಐತೆ ಅದು, ಕುಷ್ಟಗಿ ತಾಲೂಕು ಹಳ್ಳ್ಯಾಗ ಐತೆ.
ಹ್ಞೂ ಬೇಸದ ಏನು ಆಯ್ತೇನ?
ಊಲ್ಗೇರಿ ಊಲ್ಗೇರಿ.
ಎಲ್ಲ ಮಾತಾಡಿದ್ರ ನೀವು? ಮಾತುಕತೆ ಆಯ್ತೇನ?
ಅಯ್ಯ, ಎಂಗೇಜ್ಮೆಂಟ್ ಆಗೈತೆ ನೋಡು.
ಮಾತುಕತೆ ಎಲ್ಲ ಆಯ್ತೇನ?
ಮಾತುಕತೆ ಆಗೈತೆ, ಹಣ್ಣು ಇಟ್ಟು ಬಂದಾರ, ಎಂಗೇಜ್ಮೆಂಟ್ ಆಗೈತೆ ನೋಡು.
ಹ್ಞೂ ಬೇಸದ ಬಿಡು, ಚಂದ ಐತೆ.
ಚಂದ
ಮತ್ತೆ ಒಂದು ಮಾತಾನು ಹೇಳಲ್ಲ ನೀನು. ನೋಡಿದ್ರ ಅವತ್ತು ಎಷ್ಟು ಹೇಳ್ದಿ, ಹುಡುಗಿ ಬೇಕು ನೋಡ, ಯಾರಿಗ್ಯಾರ ಇದ್ರು ಹೇಳು, ಯಾರಿಗ್ಯಾರ ಇದ್ದು ಹೇಳು ಅಂತಂದು.
ಅಂದ್ರೆ ಮತ್ತೆ ಕೇಳಿದ್ನವ, ಮತ್ತೆ ನೀನೇನೋ ಅನ್ಲಿಲ್ಲ, ಸುಮ್ಮನೆ ಅದೇ ಫೋನ್ ನಂಬರ್ ಸುಮ್ಮನೆ ಕೊಟ್ಟೋಗಿದ್ದು ನಾನು. ಏನ್ರ ಇದ್ರೆ ಹೇಳಂತ.
ಅಲ್ಲ ಮತ್ತೆ ಸಿಕ್ಕ ಮೇಲೆ ಹೇಳ್ಬೇಕಿಲ್ಲ ನೀನು. ಸಿಕ್ಕ ನೋಡ, ನಾನು ನೋಡಿದ್ರ ಅವ್ರಿಗೆ ಮನೆಯವ್ರಿಗೆ ಇವ್ ಒಂದು ಹುಡುಗಿ ಐತಿ ಕುಷ್ಟದ ಹುಡುಗ ಮಾಡ್ಕೊಂತೀರ ಅಂತಂದು ಹೋಗಿ ಹೇಳಿನಿ ಗೊತ್ತಾ?
ಮತ್ತೆ ನೀ ಕೊಡಿಸ್ನಂತಂದ್ರೆ ಹೇಳಿದ್ರೆ ಗ್ಯಾರಂಟಿ ಇಲ್ಲಿ ಯಾರು ಕೇಳ್ತನ ಅಂತಂದ್ರೆ ಹೇಳ್ತಿದ್ ನಾನು, ಇಲ್ಲಕ್ಕೆ ಸುಮ್ಮನೆ ಆಗ್ಬಿಟ್ಟು ನೀನು, ನನಗೇನು ಗೊತ್ತು.
ಯಾ ನಿನ್ನ ನಿನ್ನ ನಂಬಿ ಏನಾರು ಹೇಳಿಬಿಟ್ರೆ ಆಯ್ತು ನೋಡು. ಅವ್ರು ಈಗ ಏನು ಅನ್ಕೋಬಾರ್ದು, ಅವರು ಎಣ್ಣೆ ಥರ ಆಸೆ ಇರ್ತಿಲ್ಲ.
ಆಯ್ತಾಳ ಮಾಡ್ಸೋಣ, ನೀವು ಅಂದ್ರೆ ಅದಳ ಅಂದ್ರೆ ಬೇರೆ ಕಡೆ ಹೇಳ್ತೀನಿ ತಗೋ.
ಹೇಳು ಮತ್ತೆ ಹಿಂದಡಿ ನಾನು ಇಲ್ಲವ ಈಗ ಮಾಡ್ಕೊಂಡ್ ಮಾಡ್ಕೊಂಬಂದಾರ ಅಂತ ಹೇಳ್ಬಿಟ್ರೆ ಮತ್ತೆ ಅವ್ರು ಏನಾರು ಅನ್ಕಲ್ಲನ?
ಅಲ್ಲ ಅಲ್ಲ, ಬೇರೆ ಕಡೆ ಅದಾವ ಬೇಕಾದ್ರೆ ಹಂಗಿದ್ರೆ ಹೇಳ್ತೀನಿ ತಗೋ ನಾನು.
ಹಾಂ ಹೇಳು, ಬೇಸೈತಿ ಹೇಳು.
ಹಾಂ, ಬಸಿದಾಳ.
ಹ್ಞೂ ಬೇಸದ. ಅಲ್ಲ ಈ ಫೋನ್ ಯಾವತ್ತು ತಗೊಂಡು ನನಗೆ ಹೇಳೇ ಇಲ್ಲಲ್ಲ.
ಅಯ್ಯ, ಫೋನ್ ನನ್ನ ಮಗ ಕೊಡ್ಸ್ಯಾನ.
ಬೇಸೈತಿ ಬಿಡು, ಸಣ್ಣ ಫೋನ್ ಇತ್ತು ಈಗ ದೊಡ್ಡ ಫೋನ್ ತಗೊಂಡ್ಬಿಟ್ಟೇನ?
ಏ ಕೀಪ್ಯಾಡ್ ಇತ್ತಲ್ಲ, ನೀನು ಅಲ್ಲೇ ಇಲ್ಲೇ ಹೋಗ್ಯೋ ಕಾರ್ಯಕ್ರಮಕ್ಕೆ, ಅದಕ್ಕೆ ಅದಕ್ಕೆ ನನ್ನ ಮಗ ಕೊಡ್ಸ್ಯಾನ ನೋಡು.
ಹಾಂ
ಈ ಕಾರ್ನ್ಯಾಗ ಪಾರ್ನ್ಯಾಗ ಅಡ್ಡಾಡ್ತಿದ್ವಿ ಸುಮ್ಮನೆ ಎಲ್ಲಿ ಕಿರಿಕಿರಿವ ಅಂತೇಳಿ ಕಾರ್ನ ತೊಗೊಂತೀವಿ ನೋಡು.
ಅಬಾ ಅಬಾ ಕಾರನ್ನಿಂದನ? ಹಾಂ ಭಾರಿ ಬಿಡು ನೀನು.
ಮತ್ತೆ ಈ ಕಾರ್ನಾಗ ಹೋಗಿದ ಕೀಪ್ಯಾಡ್ ಫೋನ್ ಆದ್ರೆ ಚಲೋ ಆಗಲ್ಲವ, ಸುಮ್ಮನೆ ಕಾರ್ ಕಾರ್ನಾಗ ಅಡ್ಡಾಡಿದ್ರೆ ಚಂದ ಆಗುತ್ತೆ. ಇದು ಫೋ ಫೋನ್ ಆದ್ರೆ ಚಲೋ ಆಯ್ತು, ಮಾತಾಡಕ ಫೋಟೋ ತಕ್ಕನಕ ಚಲೋ ಆಗುತ್ತಾ. ಅವನ ತಗೋ ಅಂತ ಹೇಳ್ಯಾರ, ಗೊತ್ತನ?
ಬಾ ನಿನ್ನ ಮಗ ಎಲ್ಲ ಕೊಡಿಸ್ತಾನ ನೋಡು.
ನಿನ್ ಗಂಡ ಕೊಡ್ಸಗಲ್ಲ?
ಯವ್ವ ಏನು ಕೊಡಿಸ್ತೈತಿ ಅದು, ಕುಡ್ದು ಕುಡ್ದು ಹಾಳು ಮಾಡ್ತಾನ ನೋಡತ್.
ಆ ಏನು ಸುಳ್ಳು ಹೇಳ್ತೀಯ ಕರೆ ಅದು?
ಹ್ಞೂ ಏ ನಿಜವಾಗ್ಲ ಬರೇ ಕುಡಿಯೋದ ಕುಡಿಯೋದ, ಊರಾಗೆಲ್ಲ ಎಲ್ಲಿ ಬಿದ್ದೈತೆ ನೋಡಿ ಈಗ.
ಯವ್ವ, ನಿನ್ ಗಂಡ ಅಂತವದನ್ ಚಲೋ ಅದಾನ ಬಿಡು.
ಹಾಂ
ಯವ್ವ, ನನ್ನ ಮಗ ಕೇಳಿದ್ದ ಕೊಡಿಸ್ತಾನ ನೋಡು. ನಾನು ಇಂಥದ್ದು ಬೇಕಂದ್ರೆ ಸಾಕು.
ನೋಡು, ಸಣ್ಣ ಫೋನ್ ಇತ್ತು ನಿನ್ನ ಹತ್ರ, ಈಗ ನೋಡಿದ್ರೆ ದೊಡ್ಡ ಫೋನ್ ಇಟ್ಕೊಂಡು ಓಡಾಡ್ಕ ಮತ್ತೆ ನನಗ ತೋರ್ಸಕೈತಿ ಫೋಟೋ ನೋಡ ಅಂತ.
ಹೌದು, ಮತ್ತೆ ಕೀಪ್ಯಾಡ್ ಇತ್ತು, ಮತ್ತೆ ದೊಡ್ಡ ಕೊಡ್ಸ ನನ್ನ ಮಗ ಅಂತ ಹೇಳಿದ್ ನಾನು.
ಅಲ್ಲಿ ತಗೊಂಡ್ ನೋಡು, ಎಲ್ಲ ಮಾಡ್ತೀನಿ ನೀನು ಒಂದು ಮಾತು ತಿಳ್ಸಲ್ಲ ನೋಡಿ ನೀನು. ಅದಕ್ಕೆ ನೋಡಿ ನನ್ಗೆ ಸಿಟ್ಟು ಬರೋದು ನಿನ್ನ ಮೇಲೆ.
ಎದಕ್ಕೆ?
ನೋಡು ಈಗ ಮದುವೆ ಹುಡುಗಿನ ಹೇಳಿದೆ, ಈಗ ಹುಡುಗಿ ಸಿಕ್ಕಾಳ, ಅದನ್ನು ಹೇಳಿಲ್ಲ.
ಹಾಂ,
ಈ ಫೋನ್ ತಗೊಂಡಿದ್ದೆ ಒಂದು ಮಾತು ಹೇಳ್ಬೇಕಲ್ಲ, ಫೋನ್ ತಗೊಂಡಿ ನೋಡವ ಅಂತಂದು ತಗೊಂಡು ಆರು ತಿಂಗಳು ಆಯ್ತಿಂತಿ ಮತ್ತೆ.
ಅಲ್ಲ ಫೋನ್ ತಗೊಂಡ್ನಲ್ಲ, ಈಗ ಹೆಣ್ಣು ಗಂಡು ಕೊಡ್ಸಕ ತಗೊಳಕ ಅನುಕೂಲ ಆಗತ್ತಾ ಅಂತ ಫೋನ್ ಕೊಡ್ಸೇನ ನನ್ನ ಮಗ.
ಹ್ಞೂ ಅದ ಮತ್ತೆ ಒಂದು ಮಾತು ತಿಳಿಸಿಲ್ಲಲ್ಲ ನೀನು. ಸಣ್ಣದ ಏನೋ ಒಂದ್ ಸ್ವಲ್ಪ ಇರ್ವಿ ಸತ್ರ ಬಂದು ಹೇಳ್ತಿ, ಇಂಥದ್ದು ನೋಡಿ ಹೇಳಿಲ್ಲ.
ಏನು ಮತ್ತೆ ನೀನು ಏನೋ ಹಚ್ಕೊನಾಗಿಲ್ಲ, ನಿನ್ಗೆ ಹೇಳಿದ್ರೆ ಏನೋ ಬಿಟ್ರೆ ಅಷ್ಟೈತಿ, ನಿನ್ಗೆ ಎದಕ್ಕೆ ಹೇಳ್ಬೇಕು?
ಮನೆ ಏನ್ ಮಾಡಿದ್ರು ಹೇಳ್ತಿ, ಇಂಥದನ್ನ ಹೇಳಕ್ ಹೋಗೋಣ ನೀನು, ಮತ್ತೆ ಗೊತ್ತಾಗ್ಬಿಡುತ್ತೆ ನಿನಗ ರೊಕ್ಕ ಜಾಸ್ತಿ ಇದೆ ನೋಡ ಅಂತ.
ಏ ರೊಕ್ಕ ಜಾಸ್ತಿ ಅಂತ ಅಲ್ಲ, ನಿನ್ಗೆ ಹೇಳಿದ್ರೆ ಉಪಯೋಗ ಇಲ್ಲ.
ಹಾ
ಒಂದ್ ಹೆಣ್ಣು ಕೊಡ್ಸೋಲ್ಲಿ, ಒಂದ್ ಹೆಣ್ಣು ತಗೊಂಡಲ್ಲಿ ಸುಮ್ಮನೆ ಮಾತು ಹೇಳ್ತಿದ್ದೆ, ಹ್ಞೂ ಅಂತೀವಿ.
ಯವ್ವ ನೀ ಹೇಳಿದದಕ್ಕೆ ಊರೆಲ್ಲ ಅಡ್ಡಾಡಿ ಮತ್ತೆ ಪಕ್ಕದಾಗ ಮೊನ್ನೆ ಮದುವೆಗೆ ಹೋಗಿದ್ದೆ, ಅಲ್ಲಿ ಸಮೇತ ಕಂಡು ಕಂಡು ಹುಡುಗಿಯರಿಗೆಲ್ಲ ಕೇಳೀನಿ, ಏ ಹುಡುಗಿ ನಿನ್ ಮದುವೆ ಆಗೈತೇನೆ, ಏ ಹುಡುಗಿ ನಿನ್ ಮದುವೆ ಆಗೈತೇನ ಅಂತ.
ಹ್ಞೂ ಹ್ಞೂ ಅಂದ್ರನ
ಯಾಕೆ ನೋಡಿದ್ರ ಮತ್ತೆ ಯವ್ವ ಈಕೆ ಯಾಕೆ ಹಿಂಗೆ ಕೇಳ್ತಾಳ ಅನ್ಬೇಕು, ಹಂಗೆ ಕೇಳಿನಿ ಗೊತ್ತನ?
ಹಂಗಲ್ಲ. ಈಗ ಯಾರು ಶರಣನರು ಯಾವ್ದೈತಲ್ಲ ಹಂಗತಿ ಅವರು ಒಬ್ರು ಹೇಳ್ಯಾರ ಮೊನ್ನೆ ಕುಷ್ಟಗಿ ಬಸ್ ಸ್ಟ್ಯಾಂಡ್ನಾಗ ಭೇಟಿಯಾಗಿದ್ರ, ಹೆಣ್ಣಿದ್ರ ನೋಡ್ರಮ್ಮ ನಿಮ್ಗೆ ಬೇಕಾದ್ರೆ ಹೆಣ್ಣು ಕೊಡ್ಸಿದ್ರ ನನಗೆ
ಹ್ಮ್ ಹ್ಮ್
ಒಂದು ಹೆಣ್ಣು ಕೊಡ್ಸಿದ್ರ ನಿಮಗೆ ಒಂದು ತೊಲಿ ಬಂಗಾರ ಅಂದ್ರೆ ಒಂದು ತೊಲಿ ಬಂಗಾರ ಕೊಡಿಸ್ತೀವಿ, ಅದು ಸರ್ದೈತಲ್ಲ ಅದೊಂದು ಫೋನ್ ಬೇಕಾದ್ರೆ ಕೊಡಿಸ್ತೀವಿ ಅಂತ ಹೇಳ್ಯಾರ ಅವ್ರು.
ನೋಡಿ ಇಷ್ಟೆಲ್ಲ ಹೇಳ್ತೀನಿ ನಾ, ಆದ್ರೆ ಅಯ್ಯೋ ನಿನ್ ಮೇಲೆ ನಂಬಿಕೆನಿಲ್ಲ. ಈಗ ನೋಡು ಬಡ ಬಡ ಹೋಗಿ ಎಂಗೇಜ್ಮೆಂಟ್ ಆಗೈತೆ ಅಂತ ಹೇಳ್ತೀನಿ, ಮತ್ತೆ ನಾನು ಏನ್ ಹೇಳ್ಬೇಕು ಅವ್ರಿಗೆ?
ನೀನು ಹ್ಞೂ ಅಂದ್ರೆ ಆ ಹುಡುಗ ಮಡ್ಸ್ ನೋಡ್ಬೇಕಾರ ಇದ್ರೆ ಹೇಳು.
ಯಾವ ಹುಡುಗ ಎಂಗೇಜ್ಮೆಂಟ್ ಆಗಿದ್ ಹುಡುಗ?
ಅಲ್ಲ ಅಲ್ಲ ಅಲ್ಲ, ಇನ್ನೊಬ್ಬವನಿಗೆ ಎಂಗೇಜ್ಮೆಂಟ್ ಆಡಿದ್ವಿ ಮಾಗ್ಗ ಆಡಿ
ಹ್ಮ್ ಇಲ್ಲ ಹುಡುಗ ಈಗ ಫೋಟೋ ತೋರಿಸ್ತೈತೆ ಒಬ್ಬಾತ, ಈಗ ಹೋಗಿ ಯಾವತ್ತಿಗೆ ಬೇರೆ ಮದುವೆ ಮಾಡ್ತಂದ್ರ ಆ ಹುಡುಗಿ ನನ್ನ ಹಿಡ್ಕೊಂಡ ಬಿಡ್ತಾಳ ನೋಡು ಮತ್ತೆ.
ಹಂಗಂತಲ್ಲ.
ಹಾ
ಈಗ ಅದು ಬೇಡ, ಇನ್ನೊಂದು ಹುಡುಗ ಕೊಡ್ಸನ ಹ್ಞೂ ಅಂದ್ರೆ ಕೇಳು. ಇನ್ನ ಫೋ
ಮೊದಲ ಆ ಹುಡುಗನ ಫೋಟೋ ತೋರ್ಸ ಅವ್ರಿಗೆ, ಅವ್ರ ಮನೆಯವ್ರ ಫೋಟೋ ತೋರಿಸ್ಬೇಕಿಲ್ಲ ನಾನು.
ತೋರಿಸ್ತೀನಿ ಆ ಹುಡುಗನ ಫೋಟೋನ ನಿನ್ನ ಫೋ ನಿನ್ನ ಫೋನ್ಗೆ ಫೋನ್ ಪೇ ಮಾಡ್ತೀನಿ.
ಹಾ ಯವ್ವ ನನ್ನ ಫೋನ್ ಇರೋದು ಇಟ ಐತಿ.
ಇದು ಫೋನ್ಗೆ ಕಳಿಸ್ತೀನಿ, ವಾಟ್ಸಪ್ ವಾಟ್ಸಪ್ ಕಳಿಸ್ತೀನಿ, ಫೋನ್ ಪೇಯಿಂದ ಸಾರಿ ವಾಟ್ಸಪ್ ಕಳಿಸ್ತೀನಿ.
ಹಾ
ಆ ಫೋಟೋ ನೋಡಿ ಕಳ್ಸ ಅವ್ರಿಗೆ, ಬೇಕಾದ್ರೆ ಓಕೆ ಅಂದ್ರೆ.
ನನ್ನ ಫೋನಿಗೆ ಕಳಿಸ್ಬೇಡ, ನನ್ನ ಫೋನ್ ಸಣ್ಣದೈತಿ.
ಏ ಕೊಡ್ಸಿಲ್ಲ ನಿನ್ ಗಂಡ?
ಎಲ್ಲಿ ಕೊಡ್ಸಂದಿ? ಅಲ್ಲಿ ನನ್ನ ಮನೆ ಬಾಜು ಒಂದು ಬೇಕಿದ್ದಾಳ, ಆಕಿ ನಂಬರ್ ಕೊಡ್ತೀನಿ ನಾನು, ಆಕಿನ ಫೋನಿಗೆ ಕಳಿಸು.
ಹಾಂ ಹಾಂ ಹೌದಾ?
ಹ್ಞೂ ಆಕಿನ ಫೋನಿಗೆ ಕಳಿಸು, ನಾನು ತೋರಿಸ್ತೀನಿ ಆ ಹುಡುಗ.
ಏ ಕೀಪ್ಯಾಡ್ ಫೋನ್ ಅಂದ್ರೆ ಲೆಕ್ಕ ಇರಗಿಲ್ಲ ಬಿಡು ನಿಂದು, ಯಾವ್ದು ಕೊಡ್ಸಕ್ಕೆ ಎಲ್ಲ ತಗೊಳಕ್ಕೆ ಎಲ್ಲ ಸುಮ್ಮನೆ ಎಲ್ಲಿ ಕಿರಿಕಿರಿ ಹೋಲ್ ಬಿಡು.
ಏ ಪಕ್ಕದ ಮನೆ ಅಲ್ಲಿ ಕೊಡ್ತೀನಿ ಅಂತ ಹೇಳಿರಲ್ಲ, ನಮ್ಮ ಮನೆ ಬಾಜುನ ಐತೆ ಆಕಿಂದು, ಆಕಿ ನಂಬರ್ ಕೊಡ್ತೀನಿ ನಾನು.
ಏ ಸುಮ್ಮನೆ ಜಂಬ ಆಟ ನಿಂದು ಏನು ಮಾಡ್ಸಕ್ಕಿಲ್ಲ. ನಾನು ಎಷ್ಟು ಎರಡು ವರ್ಷ ಆತು ನಿನಗೆ ಹೆಣ್ಣು ಕೊಡ್ಸ ಹೆಣ್ಣು ಕೊಡ್ಸತ್ತೆ ಸಾಕಾಗಿ ಎಂಗೇಜ್ಮೆಂಟ್ ಮಾಡ್ಸಿ ನಾ ಹುಡುಗ.
ಎರಡು ವರ್ಷ ಇದೆ ತಕ್ಷಣ ಕೇಳಕ್ಕಲ್ಲ, ಏನು ಪುದಕ್ಕ ನಂಗೆ ಹುಟ್ಟಿ ಬಿಡ್ತಾವ ನಂಗೆ?
ಹೆಣ್ಣು ಅದ್ರಾಗ ಹೆಣ್ಣು ಒಂದು ಸಿಗೋಲ್ಲ ಈಗ ಜಾಸ್ತಿ, ಹಂಗಾಗಿ
ಏ ಹುಡುಕ್ಬೇಕಿಲ್ಲ ನಾನು. ಹಾಂ ಮತ್ತೆ ನೀ ಕೇಳಿದ ತಕ್ಷಣ ಬಾ ಅಂದ್ರೆ ಎಲ್ಲಿಂದ ಬರ್ತಾವ? ಗಿಡದಾಗಿರೋ ಹಣ್ಣು ನನ್ ಕ ತಗವ ಹಿಂಗೆ ಕಿತ್ಕೊಂಬಂದು ಕೊಡಾಕ ತಗ.
ಹೆಣ್ಣು ಸಿಗ್ತಾವ, ಇದು ಹಣ್ಣು ಸಿಗ್ತಾವ, ಹೆಣ್ಣು ಸಿಗಲ್ಲ ಅಂದೇನು?
ಹಾಂ ಮತ್ತೆ
ಆಯ್ತು ಬಿಡವ, ಈಗ ಆಗ್ಯಾವ. ಈಗ ಇನ್ನೊಂದು ಹುಡುಗ ಐತ್ ಬೇಕಾರ ಹ್ಞೂ ಅಂದ್ರೆ ಅವಾಗ ಅವ್ರಿಗೆ ಪಕ್ಕದ ಮನೆಯವ್ರು ಅಂದೆಲ್ಲ ಅವ್ರ ನಂಬರ್ ಕೊಡು, ಕೊಡಿಸ್ತೀನಿ ನಾನು.
ಹ್ಞೂ ಹಾಂ ಆ ನಂಬರ್ ಸಂಜೆ ಕೊಡ್ತೀನಿ ನಾನು, ನೀನು ಅಲ್ಲಿ ಫೋಟೋ ಕಳ್ಸು, ನಾನು ಆ ಹುಡ್ಗಿಗೆ ತೋರಿಸ್ತೀನಿ.
ಹಾಂ ಹ್ಞೂ ಇಲ್ಲೈತಿ ನೋಡು, ಅದ ಹುಡುಗ ನೋಡು, ಇಲ್ಲದ ನೋಡು.
ಆಕೆ ಏನಾರ. ಹ್ಞೂ ನಾನು ನೋಡೋದಲ್ಲ, ಆ ಹುಡುಗಿ ನೋಡಿ ಒಪ್ಬೇಕು, ನಾನು ನೋಡಿ ಏನು ಮಾಡೋದು?
ಅಲ್ಲ ಈಗ ಯಾವ್ದಾನಿಲ್ಲ ಚಲೋ ಅದನಿಲ್ಲ ಅಷ್ಟು ಹೇಳಿ ನೀನು.
ಚಲೋ ಇದೆ ಚಲೋ ಇದೆ ಅಂತ ಹುಡುಗಿ ತೋರ್ಸಮ್ಮ, ತೋರಿಸಿ ಅದಕ್ಕೆ ಏನಾರ ಹ್ಞೂ ಅಂದ್ಲಂದ್ರೆ ನಾ ಹೇಳ್ತೀನಿ ಫೋನ್ ಮಾಡಿ.
ಹಾಂ
ಮತ್ತೆ ನೀವು ಆಕಿ ಅಥವಾ ಬತ್ತಿಗೆ ಎಂಗೇಜ್ಮೆಂಟ್ ಮಾ ಯಾರ್ದಾರ ಎಂಗೇಜ್ಮೆಂಟ್ ಮಾಡಿದಿ?
ಇಲ್ಲ ಎರಡು ಗಂಡು ಹುಡ್ರದಾವ ಇಲ್ಲಿ ಕೊಪ್ಪಳ ತಾಲೂಕು ಹಳ್ಳಿ, ಅದು ಹಳ್ಳಿಯ ಹುಡುಗ ಬೇಸಾಯ ವ್ಯವಸಾಯನ ಮಾಡ್ತಾರ, ಹೊಲ ಮನಿನ ಐತೆ.
ಹ್ಞೂ ಹ್ಞೂ ಅಯ್ಯೋ ವ್ಯವಸಾಯ ಮಾಡೋದಾದ್ರ ಹುಡುಗ ಒಪ್ಪಲ್ಲ.
ಅಂದ್ರ ಅವ ಹಂಗಲ್ಲ, ಅವನು ಒಕ್ಕಲ್ತನನ ಐತೆ, ಮತ್ತೆ ಆಮೇಲೆ ಬಿಸ್ನೆಸ್ ಮಾಡ್ತಾನವ.
ಹಾಂ ಹ್ಞೂ ನೋಡು ಆತಗ ಕೇಳಿಸಿಲ್ಲ, ಆತಗ ಎಷ್ಟು ಎಕರೆ ಹೊಲ ಇರಲಿ ಏನ, ಆತ ಹೊಲ ಇದ್ರ ಪ್ರಯೋಜನ ಇಲ್ಲ, ಹುಡುಗಿಯರ್ಗೆ ಹೊಲ ಬೇಕಾಗಿಲ್ಲ, ನೌಕರಿ ಬೇಕು.
ಓದ್ಯಾನ, ನೌಕರಿ ಇಲ್ಲ. ಹಾಂ ಹ್ಞೂ ಹಾಂ ಅಯ್ಯೋ ಕತ್ತೆ, ನೌಕರಿ ಇಲ್ಲ ಅವನಿಗೆ.
ಹಾ ಆತಗ ಹತ್ತು ಎಕರೆ ಅಲ್ಲ ನೂರ್ ಎಕರೆ ಇದ್ರನು ಹುಡುಗಿಯರ್ ಕೇಳೋದೇನು ನೌಕರಿ ಮಾಡ್ತಾನಿಲ್ಲ ಅಂತಾರ. ಈಗ ನೋ ಹೊಲ ಇದ್ದದ್ ಸರಿ ಶ್ರೀಮಂತ ಅಲ್ಲ, ನೌಕರಿ ಇದ್ದದ್ ಶ್ರೀಮಂತ.
ಅಯ್ಯೋ ಹಾಂ ಅಯ್ಯೋ ನೀ ಇಲ್ಲಿ ಇಲ್ಲೇ ಓದ್ ನೋಡಿ ನೀನು. ಅವ್ರು ಹೇಳೋ ಹುಡುಗಿಯರಿಗೆ ಅಲ್ಲ,
ಏ ವಾ ಓದಿದ ಹುಡುಗಿಯರ್ ಹಂಗ ಕೇಳೋದೀಗ.
ಓದಿದ ಹುಡುಗಿಯರು ಕೂಡ ಓದ ನಾವು ಹಾಳಾಗಕ್ಕಿವಿ. ಈಗ ಎಲ್ಲಿದ್ರು ಭೂಮಿ ಭೂಮಿ ತಾಯಿ ಇದ್ರ ನಮ್ಗೆ ಅನ್ನ ಕೊಡ್ತಾಳ, ಅದು ರೊಕ್ಕ ತಿನ್ನಕ್ ಬರ್ತಿಲ್ಲ.
ಹ್ಮ್
ಅಡಿಗೆ ಕುತ್ಕ ನೀನು ಎರಡು ತಂಗುಡು ರೊಟ್ಟಿದ್ರೆ ಬಿಚ್ಕೊಂಡು ಉಣ್ಣಕ್ ಬರ್ತ, ರೊಕ್ಕ ಇಷ್ಟು ಗಳಿಸಿ ನೀನು ಅಲ್ಲಿ ಕುತ್ಕೊಂಡ್ ತಿನ್ನಕ್ ಬರ್ತಿಲ್ಲ.
ನಾಲ್ಕು ಅಕ್ಷರ ಆತನ ತಲೆಯಾಗಿಲ್ಲ ಅಂದ್ರೆ ತಗೊಂಡ್ ಏನ್ ಮಾಡ್ಲಿ ಅಂತ ಹುಡುಗಿಯರ.
ಸಾಲಿ ಕಲ್ತಾನವ, ಸಾಲಿ ಕಲ್ತಾನ, ಬಿಸ್ನೆಸ್ ಮಾಡ್ತಾನ ಈಗ.
ಹಾ ಏನ್ ಬಿಸ್ನೆಸ್ ಮಾಡ್ತಾನ
ಅದು ಯಾವ್ದ ಒಂದು ಕಾಂಟ್ರಾಕ್ಟರ್ ಕೆಲಸ ಮಾಡಿಸ್ತಾನಂತ ನೋಡು.
ಈಗ? ನೀನು ರೈತ ಅಂದೆ ಮತ್ತೆ.
ಹೊಲನ ನಡ್ಸ್ಕೊಂಡ್ ಹೋಗ್ತಾನ ಹೊಲದನ್ ರೈತ.
ಹಾ
ಅದನ್ನ ಮೇಂಟೈನ್ ಮಾಡ್ತಾನೆ, ಇದನ್ನ ಮೇಂಟೈನ್ ಮಾಡ್ತಾನೆ. ಹ್ಞೂ ಅಂದ್ರೆ ಬೇಕಾರೆ ಹೇಳು.
ಅಯ್ಯೋ, ಆಫೀಸ್ ಕೆಲಸ ಮಾಡ್ಬೇಕು ನೋಡಾತ. ಆಫೀಸ್ ಕೆಲಸ ಮಾಡೋದಾದ್ರೆ ಹೇಳ.
ಅಯ್ಯೋ ಶಿವನೇ. ಅಲ್ಲ, ರೈತ ಇದಕ್ಕೆ ಕರ್ನಾಟಕಕ್ಕೆ ಬೆನ್ನೆಲುಬು ಅಂತಾರ.
ಹ್ಮ್
ನೀ ನೋಡಿದ್ರೆ ನೌಕರ್ದಾರ, ಏಯ್ ಹೋಗ ನೋಡಿ, ನೀ ಯಾರು ಹೆಣ್ಣು ಕೊಡ್ಸ ಮಾಸ್ಟರ್ ಎಲ್ಲ.
ಏ ಆ ಹುಡುಗಿ ನರ್ಸ್ ನರ್ಸಿಂಗ್ ಅಕ್ಕಿ ನರ್ಸಿಂಗ್ ಮಾಡ್ಯಾಳ.
ಅಲ್ಲ, ಬೇಕಾದಿರ್ಲಿ. ಅಲ್ಲ, ಈ- ಈಗ ನೌಕರಿ ಮಾಡಕ್ಕೆ ಹೇಳ್ತಿದ್ರ ಗಂಡ ಕೂಲಿ ಕೆಲಸ ಮಾಡ್ತಿರ್ತಾನ. ಕೇಳಿ ಇಲ್ಲ, ನೋಡಿ ಇಲ್ಲ ಪಿಕ್ಚರ್ ಪಚ್ಚರ್ ನೀನು.
ಅಂತಾರ ಎಲ್ಲೇ ಒಬ್ರು ಸಿಗದ. ಈಗ ಏನಿಲ್ಲ, ಮನೆಗೆ ಯಾವ ತರ ಬರ್ಲಿ ನೋಡಕ, ಆತಗ ಏನ್ ಕೆಲಸ ಮಾಡ್ತಾನ, ಎಷ್ಟು ಸಂಬಳ ಐತಿ, ಅವ್ರ ಮನೆಗೆ ಎಷ್ಟ್ ಜನ ಇದಾರ, ಫಸ್ಟ್ ಕೇಳೋದ ಇದ.